ಸಮಸ್ತ ಜೀತ್ವಾಹಿನಿ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಅವ್ರಿಗೆಲ್ಲ ಗಣೇಶ ಆಶ್ರಯೇಶ್ವರ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ನಿಮ್ಮ ಜೀವನವನ್ನೇ ಬದಲಿಸಬಲ್ಲಂತ ವಿಶೇಷವಾದ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆದರದ ಸ್ವಾಗತ ಸುಸ್ವಾಗತ. ಆ ಗಣೇಶನ ಆಶೀರ್ವಾದ ಮತ್ತು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ನಿಮಗೂ ಮತ್ತು ನಿಮ್ಮ ಕುಟುಂಬದವ್ರ ಮೇಲಿರಲಿ. ಇವತ್ತು ವಿಶೇಷವಾದ ಕಾರ್ಯಕ್ರಮ ಏನಪ್ಪಾ ಅಂದ್ರೆ, ಈ ಒಂದು ಆಪಲ್ ಸೇಬು ಅಂತಾರೆ ಇದನ್ನ, ಆಪಲ್. ಇದರಿಂದ ನಿಮ್ಮ ಜೀವನಕ್ಕೆ ಬಂದಂತ ಕಷ್ಟಗಳನ್ನಾಗ್ಲಿ ಅಥವಾ ಕೆಲವೊಬ್ಬನ ಕೆಲವೊಬ್ಬರು ನಿಮ್ಮನ್ನು ಬಿಟ್ಟು ಹೋಗಿರ್ತಾರೆ, ಯಾವುದೇ ರೀತಿ ಕಾರಣ ಕೊಡೋದಿಲ್ಲ, ಆ ಕಾರಣ ಕೊಡದೇನೆ ಬಿಟ್ಟು ಹೊರಟೋಗಿರ್ತಾರೆ. ಮತ್ತೆ ಕೆಲವೊಂದು ವಸ್ತುಗಳಾಗ್ಲಿ, ದುಡ್ಡು, ಹಣ, ಕಾಸು ಎಲ್ಲ ನಿಮ್ಮಿಂದ ದೂರ ಆಗ್ತಾ ಇರುತ್ತೆ. ನೀವು ಎಷ್ಟೇ ಅದನ್ನ ಹುಡ್ಕೊಂಡೋದ್ರೂ ಕೂಡ ಅದು ಸಿಗ್ತಾ ಇರೋದಿಲ್ಲ. ಹಂಗಾಗಿ ವಿಶೇಷವಾಗಿ ಇವತ್ತು ಈ ಒಂದು ಆ್ಯಪಲ್ಲಿಂದ ಯಾವ ರೀತಿ ನಿಮ್ಮ ಜೀವನಕ್ಕೆ ಬಂದಂಥ ಕಷ್ಟಗಳನ್ನಾಗಿರ್ಬೋದು, ನಿಮ್ಮ ಇಷ್ಟಪಟ್ಟವ್ರನ್ನಾಗಿರ್ಬೋದು, ಯಾವ ರೀತಿ ವಶೀಕರಣ ಮಾಡ್ಕೊಂಡು ನೋಡೋಣ. ಅದಕ್ಕಿಂತ ಮುಂಚೆ ಎರಡು ಅನೌನ್ಸ್ಮೆಂಟ್ ಇದೆ. ನಾವು ಈಗಾಗಲೇ ಪ್ರೀ ಕನ್ಸಲ್ಟೇಷನ್ ಶುರು ಮಾಡಿದ್ವಿ. Nine seven four two three triple five seven four ಈ ನಂಬರ್ಗೆ ನೀವು ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಬೋದು. ಬನ್ನಿ, ವಿಶೇಷವಾಗಿ ಕಾರ್ಯಕ್ರಮ ಶುರು ಮಾಡೋಣ. ಯಾರು ನೋಡ್ತಾ ಇದ್ರೆ ಆದಷ್ಟು ವಿಡಿಯೋನ ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ. ಯಾಕಂದ್ರೆ ಎಷ್ಟೋ ಜನ ಕಷ್ಟದಲ್ಲಿರ್ತಾರೆ, ಅವ್ರಿಗೂ ಕೂಡ ಸಹಾಯ ಆಗಲಿ ಅಂತ ಕೇಳ್ಕೊಂತ ವಿಶೇಷವಾಗಿ ಆ ಈ ಒಂದು ಆ್ಯಪಲ್ ಇಂದ ಏನ್ ಮಾಡ್ಬೇಕಪ್ಪ ಅಂದ್ರೆ, ಒಂದು ಆ್ಯಪಲ್ ತಗೊಂಡು ನೀವು ವಿಶೇಷವಾಗಿ ನಿಮ್ದು ಏನೇ ಕೋರಿಕೆಗಳಿದ್ರು ಕೂಡ ಅದನ್ನ ಹಿಡ್ಕೊಂಡು ಫಸ್ಟು ಆ್ಯಪಲ್ನ ತಗೊಂಡು ಹಿಡ್ಕೊಂಡು ಕೇಳ್ಕೊಳ್ಳಿ. ನನ್ನೆಲ್ಲಾ ಸಮಸ್ಯೆನ ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು ಅಂತ ಕೇಳ್ಕೊಂಡು, ಆ ಇನ್ನೊಂದೇನಪ್ಪ ಅಂದ್ರೆ, ನಾವು ಈಗಾಗಲೇ ಶ್ರೀಚಕ್ರ ಬಿಟ್ಟಿದ್ವಿ. Nine seven four two three triple five seven four ಈ ನಂಬರ್ಗೆ ನೀವು ಶ್ರೀಚಕ್ರನ ಆರ್ಡರ್ ಮಾಡ್ಕೊಬೋದು. ಮತ್ತು ನಮ್ಮಲ್ಲಿ ವಿಶೇಷವಾಗಿ ಸಿದ್ಧಿಯಾಗಿರೋಂಥ ಕರಂಗಲಿ ಮಾಲೆಗಳು ಸಿಗ್ತವೆ. Nine seven four two three triple five seven ಫೋರ್ಗೆ ವಿಶೇಷವಾಗಿ ಕಾಲ್ ಮಾಡಿ ನೀವು ಈಗಲೇ ಆರ್ಡರ್ ಮಾಡ್ಕೊಳ್ಳಿ. ಯಾಕಂದರೆ ಈ ಒಂದೆರಡು ವಸ್ತುಗಳು ನಿಮ್ಮ ಮನೇಲಿದ್ದರೆ ವಿಶೇಷವಾಗಿ ನಿಮ್ಮ ಎಲ್ಲ ಕಷ್ಟಗಳು ಆದಷ್ಟು ಬೇಗ ದೂರ ಆಗ್ತದೆ. ಹಾಗಾಗಿ ನಾವು ಈ ಸಿದ್ಧಿ ಮಾಡಿದಂಥ ಎರಡು ವಸ್ತುಗಳನ್ನ ಹಿಂದೆ ಆರ್ಡರ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಂತ ಬನ್ನಿ. ವಿಶೇಷವಾಗಿ ಈ ಒಂದು ಆ್ಯಪಲ್ ರೆಮಿಡಿನ, ಆ್ಯಪಲ್ ಅಂದರೆ ನಿಮಗೆ ಒಂಥರ ಎನರ್ಜಿ ಇದ್ದಾಗೆ. ಈ ಎನರ್ಜಿ ಏನು ಮಾಡಬೇಕಪ್ಪ ಅಂದರೆ, ಒಂದು ಆ್ಯಪಲ್ನ ತಗೊಂಡು ಇದನ್ನ ಎರಡು ಭಾಗ ಮಾಡಬೇಕಾಗತ್ತೆ. ನೀವು ಎರಡು ಭಾಗ ಮಾಡಿ ಹಿಡ್ಕೊಂಡು ಕೇಳ್ಕೊಳ್ಳಿ, ನನ್ನೆಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು ಅಂತ ಕೇಳ್ಕೊಂಡು ಒಂದು ಮಂತ್ರ ಹೇಳ್ಬೇಕಾಗತ್ತೆ. ಓಂ ಜೈ ಶ್ರೀರಾಮ್, ಓಂ ಜೈ ಶ್ರೀರಾಮ್, ಓಂ ಜೈ ಶ್ರೀರಾಮ್. ಓಂನ ಸೇರಿಸಿ ಜೈ ಶ್ರೀರಾಮ್ ಅಂತ ಹೇಳ್ಬೇಕು. ಓಂ ಜೈ ಶ್ರೀರಾಮ್ ಅಂತ ಕೇಳ್ಕೊಂಡು ನೀವು ನಿಮ್ಮ ಏನೇ ಕೋರಿಕೆಗಳಿದ್ರು, ನನಗೆ ಹಣಕಾಸಿನ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು, ಅದನ್ನು ಆಗೋಗಿದೆ ಅನ್ನೋ ರೇಂಜಿಗೆ ಹೇಳ್ಬೇಕಾಗತ್ತೆ. ಮತ್ತೆ ನಿಮ್ಗೆ ಯಾರಾದರೂ ಬಿಟ್ಟೋಗಿದ್ರು ಕೂಡ ಅವರು ಕೂಡ ನಿಮ್ಮ ಜೊತೆ ಬಂದು ಸೇರ್ಲಿ, ಆದಷ್ಟು ಬೇಗ ಆ ಸೇರ್ಲಿ ಅಂತ ಅಂತ ಕೇಳ್ಕೊಬೇಕಾಗತ್ತೆ. ನನ್ನ ಹಣಕಾಸಿನ ಸಮೃದ್ಧಿಯನ್ನು ಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು ಅಂತ ಆಪಲ್ನ ಇಟ್ಕೊಂಡು ಕೇಳ್ಕೊಂಡು, ಈ ಆಪಲ್ನ ಏನ್ ಮಾಡ್ಬೇಕಪ್ಪ ಅಂದ್ರೆ ನೀವು ಮೂರು ಭಾಗ ಮಾಡ್ಬೇಕಾಗತ್ತೆ. ಮೂರು ಭಾಗ ಮಾಡಿ ಒಂದು ಭಾಗನ ಯಾವ್ದಾದ್ರು ಹಸುವು ಅಥವಾ ಪ್ರಾಣಿಗೆ ಕೊಡ್ಬೇಕಾಗತ್ತೆ. ಇನ್ನೊಂದು ಭಾಗನ ತಗೊಂಡೋಗಿ ಎಲ್ಲಾದ್ರೂ ದೇವಸ್ಥಾನ ಹತ್ರ ಹಾಕ್ಬೇಕಾಗತ್ತೆ. ಇನ್ನೊಂದು ಭಾಗನ ನೀವು ಯಾವ್ದಾದ್ರು ಪಕ್ಷಿಗಳಿಗೆ ಕೊಡ್ಬೇಕಾಗತ್ತೆ. ಈ ಮೂರನ್ನ ಈ ಮೂರನ್ನ ಮಾಡ್ಕೊಂಡು ಇದರಲ್ಲಿ ವಿಶೇಷವಾಗಿ ನಿಮ್ದು ಕರ್ಮಗಳೆಲ್ಲ ಹೋಗಿ ಯಾರು ನಿಮ್ಮನ್ನ ಬಿಟ್ಟೋಗಿದಾರೋ, ಆ ಯಾರು ನಿಮ್ಗೆ ಸಿಗ್ಬೇಕೋ, ಏನ್ ವಸ್ತು ಸಿಗ್ಬೇಕೋ ಎಲ್ಲ ಸಿಗ್ತದೆ. ಹಂಗಾಗಿ ವಿಶೇಷವಾಗಿ ಈ ಒಂದು ಆಪಲ್ ರೆಮಿಡಿನ ಮಾಡ್ಕೊಂಡು ನಿಮ್ಮೆಲ್ಲ ಕಷ್ಟಗಳು ಕಳೀಲಿ ಅಂತ ಕೇಳ್ಕೊಂತ ಈ ಸಣ್ಣ ವಿಡಿಯೋನ ಮುಗಿಸ್ತಾ ಇದ್ದೀವಿ. Thank you, ಧನ್ಯವಾದಗಳು. ಜೈ ಗಣೇಶ.